ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಗದಗ ನಗರದ ಭೀಮಸೇನ್ ಜೋಶಿ ರಂಗಮಂದಿರದಲ್ಲಿ ನಡೆಯಿತು. ಗದಗ ಜಿಲ್ಲಾ ಸರ್ಕಾರಿ ನೌಕರರ ಸಂಘ, ವಿವಿಧ ಇಲಾಖೆಗಳ ವೃಂದ ಸಂಘಟನೆ ಹಾಗೂ ನೌಕರರ ಸಂಘಟನೆಗಳ ಆಶ್ರಯದಲ್ಲಿ ನಡೆದ ಈ ಪದಗ್ರಹಣ ಸಮಾರಂಭಕ್ಕೆ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಲಾಯಿತು. ಮಣಕವಾಡದ ಪೂಜ್ಯ ಶ್ರೀಗಳು ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ್ರು. ವಿಧಾನಸಭಾ ಪರಿಷತ್ ಸದಸ್ಯ ಎಸ್ವಿ ಸಂಕನೂರ್, ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಷಡಕ್ಷರಿ, ಮಾಜಿ ಅಧ್ಯಕ್ಷ ರವಿ ಗುಂಜಿಕರ್, ಗ್ಯಾರಂಟಿ ಯೋಜನೆ ಜಿಲ್ಲಾಧ್ಯಕ್ಷ ಬಿಬಿ ಅಸೂಟಿ, ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಬಬರ್ಜಿ ಸೇರಿದಂತೆ ನೌಕರರ ಸಂಘದ ಜಿಲ್ಲಾಧ್ಯಕ್ಷರು ಹಾಗೂ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಕಾರ್ಯಕ್ರಮ ಉದ್ಘಾಟಿಸಿದ ಸಂಘದ ರಾಜ್ಯಾಧ್ಯಕ್ಷ ಷಡಕ್ಷರಿ ಮಾತನಾಡಿ, ಸಂಘದ ಮೂಲಕ ನೌಕರರ ಶ್ರೇಯೋಭಿವೃದ್ಧಿಯ ಕಾರ್ಯಗಳಾಗಬೇಕು. ಪ್ರತಿಯೊಬ್ಬ ನೌಕರರ ಸಂಕಷ್ಟಗಳಿಗೆ ಸ್ಪಂದಿಸಿದಾಗ ಮಾತ್ರ ಸಂಘಕ್ಕೆ ಇನ್ನಷ್ಟು ಹೆಚ್ಚಿನ ಶಕ್ತಿ ಬರಲು ಸಾಧ್ಯ ಎಂದರು.
ಇವತ್ತು ಬಸವರಾಜ ಬಳ್ಳಾರಿ ಅವರು ಪದಗ್ರಹಣವನ್ನ ತೆಗೆದುಕೊಳ್ತಾ ಇರೋದೇ ಸಾಕ್ಷಿ ಎನ್ನುವಂಥದ್ದನ್ನ ಬಹಳ ಅಭಿಮಾನದಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಸರ್ಕಾರಿ ನೌಕರ ಸಂಘಟನೆ ನಿನ್ನೆ ಮೊನ್ನೆ ಹುಟ್ಟಿರುವಂತಹ ಸಂಘಟನೆ ಅಲ್ಲ, ಸುಮಾರು ನೂರಾರು ವರ್ಷಗಳ ಇತಿಹಾಸ ಇದೆ. ಸಾಕಷ್ಟು ಜನ ರಾಜ್ಯದ ನಾಯಕರುಗಳು, ಜಿಲ್ಲೆ ನಾಯಕರುಗಳು, ನಿಮ್ಮಂತ ನೌಕರರುಗಳು ಈ ಸಂಘಟನೆಯಕ್ಕೋಸ್ಕರ ಅಹರ್ನಿಶಿ ದುಡಿದಿದ್ದೀರಾ, ಸಹಕರಿಸಿದ್ದೀರಾ. ಅವರೆಲ್ಲ ಕಾರಣಗಳಿಗಾಗಿ ನಮ್ಮಂತವ್ರು ಇವತ್ತು ರಾಜ್ಯದ ಅಧ್ಯಕ್ಷರಾಗಿ ಈ ರಾಜ್ಯದ ಆರಾರು ಲಕ್ಷ ನೌಕರರ ಸೇವೆಯನ್ನ ಮಾಡ್ಲಿಕ್ಕೆ ಅವಕಾಶವನ್ನ ಪಡ್ಕೊಂಡು ಇವತ್ತು ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ. ಇವತ್ತು ಕೇವಲ ರಾಜ್ಯಾಧ್ಯಕ್ಷ ಒಬ್ಬರೇ ಸಂಘಟನೆಯನ್ನ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲಿ ಬೆಂಗಳೂರಿನಲ್ಲಿ ಆಫೀಸ್ ಬೇರರ್ ಇರ್ತಾರೆ, ಜಿಲ್ಲೆನಲ್ಲಿ ಜಿಲ್ಲೆ ಟೀಮ್ ಇರ್ತದೆ, ತಾಲೂಕಿನಲ್ಲಿ ಇರ್ತದೆ. ಎಲ್ಲ ನಿರ್ದೇಶಕರು, ಪದಾಧಿಕಾರಿಗಳು, ನೌಕರರು ಎಲ್ಲರ ಸಹಕಾರದಿಂದ ನಾವಿವತ್ತು ಸಂಘಟನೆಯನ್ನ ಕಟ್ತಾ ಇದ್ದೇವೆ. ಬಹುಶಃ ಇಂಥ ಒಂದು ಸಂದರ್ಭದಲ್ಲಿ ಯಾರಿಗೆ ಸಿಗದೆ ಇರುವಂತ ಅವಕಾಶ ನಮ್ಗೆಲ್ಲ ಸಿಕ್ಕಿದೆ ಅಂತ ಹೇಳಿದ್ರೆ ಆ ಹುದ್ದೆಯ ಗೌರವ ಘನತೆಗಳನ್ನ ನಾವೆಲ್ಲ ಕೂಡ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಇವತ್ತು ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಏನು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು ಅಂತ ಹೇಳಿದ್ರೆ ಏನು ಬಹಳ ಫೆಸಿಲಿಟಿ ಕೊಟ್ಟಿರ್ತಾರೆ ಹಾಗೆ ಹೀಗೆ ಎನ್ನುವಂಥದ್ದಲ್ಲ. ಬಹುಶಃ ನಮ್ಗೆ ಎಷ್ಟೇ ಅಧಿಕಾರ ಇರ್ಬೋದು, ನಮ್ಗೆ ಹಣ ಇರ್ಬೋದು, ಅಂತಸ್ತಿರ್ಬೋದು, ಐಶ್ವರ್ಯ ಇರ್ಬೋದು, ಆದ್ರೆ ಗೌರವವನ್ನ ದುಡ್ಡು ಕೊಟ್ಟು ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಆ ತರದ ಒಂದು ಗೌರವಯುತವಾದ ಸ್ಥಾನ ಯಾವ್ದಾದ್ರು ಇದ್ರೆ ಅದು ಜಿಲ್ಲಾ ಕೇಂದ್ರದಲ್ಲಿ ಜಿಲ್ಲಾಧ್ಯಕ್ಷರು, ಅದು ಸರ್ಕಾರಿ ನೌಕರ ಸಂಘದ ಜಿಲ್ಲಾಧ್ಯಕ್ಷರು ಅಂತ ಹೇಳಿ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅನೇಕ ಸಂಘಟನೆಗಳು ಜಿಲ್ಲೆಗಳಲ್ಲಿ ಇದೆ. ಬಹುಶಃ ನಿಮ್ಮ ಗದಗ ಜಿಲ್ಲೆನಲ್ಲೂ ಕೂಡ ಅನೇಕ ಸಂಘಟನೆಗಳಿದಾವೆ. ನಮ್ಗೆ ಒಳ್ಳೆ ಕಚೇರಿ ಇದೆ, ಕಮ್ಯುನಿಟಿ ಹಾಲ್ ಇದೆ, ಇನ್ಫ್ರಾಸ್ಟ್ರಕ್ಚರ್ ಇದೆ, ನೌಕರ ಸಮೂಹಗಳಿದೆ, ತಾಲೂಕಿನಲ್ಲಿ ಸಂಘಟನೆ ಇದೆ, ಜಿಲ್ಲೆನಲ್ಲಿ ಸಂಘಟನೆ ಇದೆ, ಇಲಾಖೆನ ರೆಪ್ರೆಸೆಂಟ್ ಮಾಡುವ ಡೈರೆಕ್ಟರ್ಸ್ಗಳಿದೆ. ಚುನಾವಣೆಯ ವ್ಯವಸ್ಥೆಯಲ್ಲಿ ಅವರೆಲ್ಲರೂ ಕೂಡ ಬಂದು ಭಾಗಿಯಾಗಿ ಈ ಸಂಘಟನೆಯಲ್ಲಿ ಸೇವಾ ಮನೋಭಾವದಿಂದ ಕೆಲಸ ಮಾಡುವಂತ ಒಂದು ಸ್ಟ್ರಕ್ಚರ್ ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ, ನಮ್ಮ ಕರ್ನಾಟಕದಲ್ಲಿದೆ. ಹಾಗಾಗಿ ನಮ್ಗೆಲ್ರಿಗೂ ಕೂಡ ಹೆಚ್ಚಿನ ಗೌರವಗಳು ಸಿಕ್ಕಿದೆ ಎನ್ನುವಂಥದ್ದನ್ನ ಹೇಳಲಿಕ್ಕೆ ನಾವು ಬಯಸ್ತೇವೆ. ಇಂಥ ಒಂದು
ಇನ್ನು ನೂತನವಾಗಿ ಜಿಲ್ಲಾಧ್ಯಕ್ಷರಾಗಿ ಪದಗ್ರಹಣ ಸ್ವೀಕರಿಸಿದ ಜಿಲ್ಲಾಧ್ಯಕ್ಷ ಬಸವರಾಜ ಬಳ್ಳಾರಿ ಮಾತನಾಡಿ, ಸಂಘವನ್ನ ಸಂಘಟಿತವಾಗಿ ಕಟ್ಟಲು, ಮುನ್ನಡೆಸಿಕೊಂಡು ಹೋಗಲು ಎಲ್ಲರ ಸಹಕಾರ, ಮಾರ್ಗದರ್ಶನ ಅವಶ್ಯಕವಾಗಿದೆ ಎಂದು ಹೇಳಿದರು.
ಇತಿಹಾಸವನ್ನ 105 ವರ್ಷಗಳ ಇತಿಹಾಸವನ್ನ ಹೊಂದಿದೆ. ಆ ಇತಿಹಾಸಕ್ಕೆ ಏನಂತಂದ್ರೆ ಸಾಕಷ್ಟು ತಮ್ಮದೇ ಆಗಿರ್ತಕ್ಕಂಥ ಈ ಸಂಘವನ್ನು ಕಟ್ಕೊಂತ ಬಂದಿದ್ದಾರೆ. ಆದ್ರೆ ಇವತ್ತಿನ ದಿನ ಏನು ನಮಗೆ ಸುಮಾರು 8 ವರ್ಷಗಳಿಂದ ನಮ್ಮ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶ್ರೇಯಸ್ ಷಡಕ್ಷರಿ ಸಾಹೇಬರು ಬಂದ ಮೇಲೆ ಈ ನೌಕರರ ಸಂಘ ತನ್ನದೇ ಆಗಿರ್ತಕ್ಕಂಥ ದಿಕ್ಕನ್ನೇ ಬದಲಾಯಿಸದೆ ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ಯಾಕಂದ್ರೆ ಸುಮಾರು ಅವರು ಬಂದ ಮೇಲೆ ಸಾಕಷ್ಟು ಯೋಜನೆಗಳನ್ನ ನಮ್ಗೆ ಅವು ಸೌಲಭ್ಯಗಳನ್ನ ನೌಕರಿಗೆ ಕೊಟ್ಟಿದ್ದಾರೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಗದಗ ಜಿಲ್ಲೆ ಜೊತೆಗೆ ಇತರ ಎಲ್ಲ ಜಿಲ್ಲೆಗಳ ಅವರಿಗೆ ಇಟ್ಟಿರ್ತಕ್ಕಂಥ ಸಹಕಾರ ನಿಜವಾಗಲೂ ಕೂಡ ರಾಜ್ಯಾಧ್ಯಕ್ಷರಿಗೆ ಗದಗ ಜಿಲ್ಲೆ ಎಲ್ಲ ನೌಕರರು ಮತ್ತು ಸಂಘಟನೆ ನಿಮ್ಮ ಪರವಾಗಿದೆ ಸರ್. ನಿಜವಾಗಲೂ ಕೂಡ ತಾವು ಯಾವ ರೀತಿ ಮಾರ್ಗದರ್ಶನವನ್ನ ಮಾಡ್ತೀರಿ ಆ ರೀತಿಯಲ್ಲಿ ಈ ಗದಗ ಜಿಲ್ಲೆ ಸರ್ಕಾರಿ ನೌಕರ ಸಂಘ ಮುಂದುವರಿತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅದೇ ರೀತಿಯಾಗಿ ಈ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ರಾಜ್ಯದ ಜಿಲ್ಲಾ ಎಲ್ಲ ನೌಕರರನ್ನ ಮತ್ತು ಎಲ್ಲ ವಿಶೇಷವಾಗಿ ನಿಜವಾಗ್ಲೂ ಕೂಡ ಇವತ್ತೊಂದು ಅದ್ಭುತವಾದ ಕಾರಣ ಕಾರ್ಯಕ್ರಮ ಹಿರಿಯರಾಗಿರ್ಬೋದು, ಕಿರಿಯರಾಗಿರ್ಬೋದು ಅಥವಾ ಎಲ್ಲ ಬಂದು ಬಳಗದವರು ಕೂಡ ನೌಕರರು ಸಾಕ್ಷಿಯಾಗಿದ್ದೀರಿ. ನಿಜವಾಗ್ಲೂ ಕೂಡ ಇದೊಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ. ನಿಜವಾಗಲೂ ನನಗೆ ನಾನು ನಿಜ ನೆನೆಸ್ಬೇಕಾಗ್ತದೆ. ಯಾಕಂದ್ರೆ ಸುಮಾರು ನನಗೆ ನಮ್ಮೆಲ್ಲ ಪದಾಧಿಕಾರಿಗಳು ಕೆಲವು ನನ್ನ ಅವಿರೋಧವಾಗಿ ಘೋಷಣೆಯನ್ನ ಮಾಡಿದ್ರು. ಆದ್ರೆ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಚುನಾವಣೆ ನಡೆದು ಕೂಡ ನನಗೆ ಸಾಕಷ್ಟು ಅಭೂತಪೂರ್ವವಾಗಿರ್ತಕ್ಕಂಥ ಬೆಂಬಲವನ್ನ ಎಲ್ಲರೂ ಕೊಟ್ಟಿದ್ರಿ. ಅವರಿಗೆ ಕೃತಜ್ಞತೆಗಳನ್ನ ಸಲ್ಲಿಸಿದ್ರಿ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸ್ತಕ್ಕಂಥ ಎಲ್ಲ ನನ್ನ ನೌಕರರ ಬಾಂಧವರಿಗೆ ಹಾಗೂ ನೌಕರರ ಹಿತೈಷಿಗಳಿಗೆ ಹಾಗೂ ವೇದಿಕೆಯಲ್ಲಿರ್ತಕ್ಕಂಥ ಗಣ್ಯರಿಗೆ ಮತ್ತು ವಿಶೇಷವಾಗಿ ನಮ್ಮ ಪರಮ ಪೂಜ್ಯರ ಬಗ್ಗೆ ನಾನು ಇಲ್ಲಿ ಹೇಳಲೇಬೇಕಾಗುತ್ತೆ. ಯಾಕಂದ್ರೆ ಪ್ರತಿ ಹಂತದಲ್ಲಿ ಅಪ್ಪರು ನಮಗೆ ಪ್ರತಿ ಹಂತದಲ್ಲಿ ಏನಾದ್ರು ತೊಂದರೆ ಆದ್ರಾಗ ಅಥವಾ ನನಗೆ ಏನಾದ್ರು ತೋರಿಸದೇ ಇದ್ದಾಗ ನಾನು ಪರಮ ಪೂಜ್ಯರನ್ನ ವಿನಂತಿಸಿಕೊಂಡಾಗ ಅವರು ಸಾಕಷ್ಟು ವಿಷಯಗಳನ್ನ ನನಗೆ ಮಾರ್ಗದರ್ಶನ ಮಾಡೋದ್ರ ಜೊತೆಗೆ ಆಶೀರ್ವಾದವನ್ನು ಮಾಡ್ತೀರಿ. ಯಾವಾಗಾದ್ರೂ ನನಗೆ ಬೇಜಾರು ಅನ್ಸಿದ್ರೆ ನಾನು ಪರಮ ಪೂಜ್ಯರ ಹತ್ರ ಹೋಗ್ತೀನಿ. ಹೋಗಿ ಅವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಬಂದಾಗ ನನಗೆ ಅದು ಆಗ್ತಕ್ಕಂಥ ಸಂತೋಷನೇ ಬೇರೆ. ಅಷ್ಟು ಅವರ ತಿಳುವಳಿಕೆ, ಅವರ ಮಾರ್ಗದರ್ಶನ ನಿಜವಾಗ್ಲೂ ಬೇಜಾರಾದ್ರೂ ಕೂಡ ಅವರ ಪ್ರವಚನಗಳನ್ನ ನಾನು ಕೇಳ್ತಾ ಇರ್ತೀನಿ. ಅದರಿಂದ ನಮ್ಗೆ ಎಷ್ಟು ಪರಿವರ್ತನೆ ಆಗ್ತದೆ. ಯಾಕಂದ್ರೆ ಇವತ್ತು ನಮ್ಗೆಲ್ಲರಿಗೂ ಏನಂತಂದ್ರೆ ನೈತಿಕ ಶಿಕ್ಷಣ ಬಹಳ ಅವಶ್ಯಕ ಬೇಕಾಗಿದೆ. ಆದ್ರಿಂದ ನಾವು ಪರಮ ಪೂಜ್ಯರ ನೇತೃತ್ವದೊಳಗೆ ಜೊತೆಗೆ ನಮ್ಮ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ CS Shadakshari ಸಾಹೇಬರ ನೇತೃತ್ವದೊಳಗೆ ಇವತ್ತೊಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಜರುಗ್ತಾ ಇದೆ. ಇಂಥ
RISE OF NEWS, Gadag.